ಎಲ್ಲ ದರ್ಶನಗಳಲ್ಲಿಯೂ ಕೂಡ ಬಸವ ದರ್ಶನ ಅತ್ಯಂತ ಶ್ರೇಷ್ಠ ಅನ್ನೋ ಮಾತನ್ನು ಹೇಳಿದ್ದು ಈಗ ನನ್ನ ವ್ಯಕ್ತಿಗತ ಅನುಭವಕ್ಕೆ. ಈಗಲೇ ನಾನು ಸಿದ್ದಣ್ಣ ಲಂಗೋಟಿಯವರು, ನಮ್ಮ ಶ್ರೀಮತಿಯವರು ಅಸ್ಸಾಮದ ಗುವಾಹಟಿಯಿಂದ ಬಂದಿವರು. ಅಸ್ಸಾಂ ಮೂಲೆ ಐತ್ರಿ ಭಾರತದ ಪೂರ್ವೋತ್ತರ ಭಾರತದ. ಅಲ್ಲಿ ಹೋದಾಗ ನಮಗೆ ಸ್ಥಳ ಕೂಡ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ಯಾವುದೋ ಒಂದು ನೆಹರು ಯೂನಿವರ್ಸಿಟಿ ಅಂತ ಕಾಂಟ್ಯಾಕ್ಟ್ ಮಾಡಿದ್ವಿ. ಅಲ್ಲಿ ಹೋಗಿ ನಾನು ಧರ್ಮವನ್ನು ಬಿತ್ತಬೇಕು ಅಥವಾ ದರ್ಶನವನ್ನು ಬಿತ್ತಬೇಕು ಅಂದಾಗ ನಮ್ಮ ಮುಂದೆ ಟ್ರಾನ್ಸ್ಲೇಟ್ ಮಾಡೋರು ಯಾರು ಲಿಂಗಾಯತರು ಇರಲಿಲ್ಲ. ಕಾಶಿ ಭಾಷೆ ಮಾತಾಡೋರು ಕ್ರಿಶ್ಚಿಯನ್ರಿದ್ರು, ಇವರೆಲ್ಲ ಕೆಳಗಿನ ಆ ಬುಡಕಟ್ಟಿನ ಜನ ಇದ್ರು. ಅವ್ರ ಡ್ರೆಸ್ ಎಲ್ಲ ನೋಡ್ಬೇಕಿತ್ತು ನೀವು. ಆದರೆ ಅವರು ವಚನಗಳನ್ನ ದರ್ಶನದ ರೂಪದಲ್ಲಿ ಅನುವಾದ ಮಾಡಿ ಕಡೆಗೆ ನಿಂತು ಹಾಡಿದ್ದು ಬಹುಶಃ ನಮಗೆಲ್ಲರಿಗೂ ಇಷ್ಟ ಆನಂದ ಕೊಟ್ಟಿತು. ನೀವು ಹಾಡೋದು ಬೇರೆ, ಎಲ್ಲೋ ಒಂದು ಪೂರ್ವೋತ್ತರ ಭಾರತದಾಗ ಆ ಕಾಶಿ ಅನ್ನೋ ಭಾಷೆದಾಗ ಹಾಡಿದರೆ ಎಷ್ಟು ಅಭಿಮಾನದಿಂದ ಹಾಡಿದ್ರು. ಇದು ನನಗೆ ಬಹಳ ಪ್ರತಿನಿತ್ಯ ನನ್ನ ಅನುಭವ ಇದ್ದೇ ಇರ್ತದೆ. ಜಗತ್ತಿನ ಅನೇಕ ಮೂಲೆ ಮೂಲೆಯೊಳಗೂ ಹೋಗಿ ನಾನು ಪ್ರಯತ್ನ ಮಾಡೀನಿ. ಅಮೆರಿಕಕ್ಕೆ ಹೋದಾಗ, ಇತ್ತೀಚೆಗೆ ಅಮೆರಿಕಕ್ಕೆ ಹೋದಾಗೂ ನನ್ನ ಮುಂದೆ ಅಮೆರಿಕಾದ 24 ಬಸವ ಕೇಂದ್ರಗಳ, ಅಂದ್ರೆ ಇಲ್ಲಿ ವೀರಶೈವ ಸಮಾಜ ನಾರ್ತ್ ಅಮೆರಿಕಾದ ಸದಸ್ಯರು ಎಲ್ಲರೂ ಕೂತಿದ್ದು, ಒಂದು 350 ಮಂದಿ ಕೂತಿದ್ದು. ಅಲ್ಲಿಯೂ ಕೂಡ ಈ ಗದ್ದಲ, ನಮ್ಮ ಧರ್ಮದ ಗದ್ದಲ, ಶೈವ ಲಿಂಗಾಯತ ವೀರಶೈವ ಗದ್ದಲ. ಅವ್ರಿಗೂ ನಾನು ದರ್ಶನ ಸ್ವರೂಪದಾಗ ಅವತ್ತು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದಾಗ ಅವರಲ್ಲಾದಂಥ ಪರಿವರ್ತನೆ ನಮಗೆ ಆಶ್ಚರ್ಯ ಆಯಿತು. They gave me a standing ovation. 3 ತಿಂಗಳ ಆಹ್ವಾನ ಮಾಡ್ಯಾರ. ಎಲ್ಲ 24 ಸೆಂಟ್ರಿಗೂ ಬಂದು ಬಸವ ದರ್ಶನವನ್ನ ನಮಗೆ ಮಾರ್ಗದರ್ಶನ ಮಾಡ್ರಿ ಅಂತ. ಇದು ನಾವು ಮಾಡಿದ ದೊಡ್ಡ ಸ್ಥಿತಿಯನ್ನು ನಾವು ಹೇಳಾಕತ್ತಿಲ್ಲ, ಎಲ್ಲೂ ನಾವು ಮಾಡಿದ್ವಿ ಅನ್ನೋದು ಸುಳ್ಳು. ನನ್ನ ಸಾಕ್ಷಿಯಾಗಿ ಅಣ್ಣನ ಕುಂತಾರ 43 ಭಾಷೆಗೆ ಈಗ ವಚನ ಅನುವಾದ ಆಗ್ಬೇಕಾದ್ರೆ ಎಲ್ಲರ ನನ್ನ ಕಡೆ ಆಗ್ತದೇನ್ರಿ? ಆ ಪುಣ್ಯಾತ್ಮ ಬಸವಣ್ಣ ನನ್ನ ಕಡೆ ಮಾಡಿಸ್ಯಾರ ಅನ್ನೋ ಎಚ್ಚರ ನನಗೆ ಸಂಪೂರ್ಣ ಇದೆ. ಇದು ನಮ್ಮ ಶರಣ ಸಂಸ್ಕೃತಿ. ನಾ ಏನೋ ಮಾಡೀನಿ, ನಾ ಮಾಡೀನಿ, ಅಹಂಕಾರ, ಪ್ರಚಾರ ಪ್ರಚಾರ ಶಬ್ದವನ್ನ ನಾವು ಡಿಕ್ಷನರಿದಾಗ ಹೊಡೆದಾಕ್ಬಿಡ್ರಿ. ಪ್ರಸಾರ ಹೋಗಿ ಎಲ್ಲಿ ನಮ್ಮ ಅದು ಅಂದು ಇಂದು ಮುಂದು ಅಂತ ನನಗೆ ವಿಷಯ ಕೊಟ್ಟಿದ್ದಕ್ಕೆ ಅಂದು ಏನರೇ ಈ ಜವಾಬ್ದಾರಿ ಅಂದಲ್ರಿ ನಡಬರ್ಕ್ ಬಂದೈತಿದು. ಅಂದು ಬಸವಣ್ಣನವರ ಕಾಲದಾಗ ಅನುಭವ ಮಂಟಪದಾಗ ಈ ಸಂಸ್ಕೃತಿ ಬಗ್ಗೆ ಅದೇನೋ ಜಂಗಮರು ಬಂದರು ಏನೇನೋ ಐತರ ಕತೆ, ಆ ಇತಿಹಾಸ ಬಿಡ್ರಿ. ಈಗಲೂ ಕೂಡ ನಾವು ಮಠಾಧೀಶರನ್ನ ನಂಬಿಕೊಂಡು ಅವರೇ ಬೆಳೆಸ್ತಾರೆ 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 ಅಂತ ಹೊಂಟಿವ್ರಿ ಗಾಡಿ ತಗೊಂಡು.
ಆದರೆ ಏನಾದರೂ ನಮ್ಮ ಸಮಾಜದೊಳಗೊಂದು ಪರಿವರ್ತನೆಯಾಗಿ ಈ ಜವಾಬ್ದಾರಿಯನ್ನ ತಾಯಂದಿರಿಗೆ ಕೊಟ್ಟು ಬಿಟ್ಟಿದ್ರೆ ಇವತ್ತು ಈ ಸಂಸ್ಕೃತಿ ಹಿಂಗೆ ಇರ್ತಿರ್ಲಿಲ್ಲ. ಸಂಸ್ಕೃತಿ ಜಬರ್ದಸ್ತ್ ನಡೀತಿತ್ತು. ಯಾಕಂದ್ರೆ ತಾಯಿಗೆ ಅದು ಜವಾಬ್ದಾರಿ ಇರ್ತೈತಿ, ಹೆಂಗ ನಡೆಸ್ಬೇಕು ಅನ್ನೋದು. ಸಣ್ಣ ಸಣ್ಣ ಮಕ್ಕಳು ಇರ್ತಾವ, ಆಗ ಲಿಂಗಧಾರಣೆ ಮಾಡಿ ಆ ತಾಯಿ ಮಗುವಿಗೆ ಲಿಂಗ ಪ್ರತಿನಿತ್ಯ ಮಾಡ್ಲಕ್ ಹಚ್ತಿದ್ಲು. ಸ್ವಾಮಿಗಳು ಹೆಂಗೆ ಎಂದೋ ಒಂದ್ ಬರ್ತಾರೆ ಮಾಡ್ತಾರೆ, ಅವ್ರು ಬಂದ ನಿಮ್ಮ ಮುಂದೆ ನಾಟಕ ಅವರೇ ಹೇಳಿದ್ರಲ್ರಿ. ಸಂಕ್ರಾಂತಿಗೊಮ್ಮೆ ಏನೋ ಒಂದ್ 2 ದಿನ ಹಾಕೋತಾರೆ ಇವರು. ಹಂಗೆ ಹೇಳುವ ಮಾತೇನು ಸಮಾಜಕ್ಕೆ? ಇಷ್ಟು ಮಂದಿ ಕುಂತೀವಿ, ಹೆಂಗೆ ಹೇಳ್ತಾರೆ ಹಂಗ? ಇಷ್ಟು ಮಂದಿ ನಿಷ್ಠಾವಂತ ನಮ್ಮ ಈ ಸೋಲಾಪುರದಾಗ ನಾವು ಕೂತಾಗ ಹಿಂಗೆ ಹೇಳಿ ಹೇಳಿ ನಮ್ಮನ್ನು ನಗಿಸಿ ಹಾಳು ಮಾಡ್ತಾರೆ. ಇದು ಎಲ್ಲಿ ನಮ್ಮ ಇಂಥ ಒಂದು ನಗಸು ರೀತಿಯೊಳಗ ಈ ತತ್ವವನ್ನು ಯಾರಾದರೂ ಮಾತಾಡಿದ್ರೆ ನನಗೆ ಬಹಳ ಮನಸ್ಸಿಗೆ ದುಃಖ ಆಗ್ತೈತಿ. ಏನೇನು ಹೇಳೋದು, ಈ ಶರಣರ ತತ್ವ ಎಷ್ಟು ಗಂಭೀರ ಅದಾವ, ಎಷ್ಟು ಗಹನ ಅದಾವ. ಒಮ್ಮೆ ಒಮ್ಮೆ ಮೋದಿ ಮುಂದೆ ಒಂದು ವಚನ ಹೇಳಿದ್ರೆ ಆ ಮಾತೆತ್ತಿದ್ರೆ ಅನುಭವ ಮಂಟಪ ಮಾತಾಡ್ತಾನ. ನೀವು ನೋಡ್ರಿ, ಮಾತೆತ್ತಿದ್ರೆ ಅನುಭವ ಮಂಟಪ ಮಾತಾಡ್ತಾನ. ಅಲ್ಲಿ ಭಾರತ ಮಂಟಪ ಮಾಡಿದ್ರು, ಭಾರತ ಮಂಟಪಕ್ಕೂ ಅನುಭವ ಮಂಟಪವೇ ಪ್ರೇರಣೆ ಅಂತ ಹೇಳ್ತಾರೆ. ಅವ್ರು ಯಾವ ಪಕ್ಷ, ನಾ ಯಾವ ರಾಜಕೀಯ ಮನುಷ್ಯ ಅಲ್ಲ. ಅನೇಕರು ನೀವು ಅವ್ರನ್ನೇ ಹೊಗಳ್ತೀರಿ ಅಂತಾರೆ, ಅದು ನನಗೆ ಬೇಕಿಲ್ಲ. ದೇಶದ ಪ್ರಧಾನಿಗಳು ನಾ ಎಲ್ಲ ಹೆಚ್ಚು ಕಡಿಮೆ ಸಣ್ಣವಿದ್ದಂಗೆ ಎಲ್ಲ ಪ್ರಧಾನಿಗಳನ್ನು ನೋಡೀನಿ. ಇಷ್ಟು ನಿಷ್ಠೆಯಿಂದ ಬಸವಣ್ಣನವರ ಹೆಸರನ್ನು ತಗೊಳ್ತಕ್ಕಂಥ ಈಗಿನ ಒಬ್ಬ ವ್ಯಕ್ತಿ ಎಷ್ಟರ ಮಟ್ಟಿಗೆ ಮಾಡಿದ ನೋಡಿದಾಗ ಎಲ್ಲೋ ಒಂದು ಕಡೆ ನಾವೆಲ್ಲರೂ ಕೂಡಿ ಎಲ್ಲಿ ಇದರ ವಿಷಯವನ್ನ ತಿಳಿಸ್ಬೇಕಿತ್ತು, ಎಲ್ಲೋ ತಪ್ಪಿವಿ ಅನ್ನಿಸ್ತೈತಿ. ಇನ್ನು ಮುಂದಾದರೂ ಈ ಜವಾಬ್ದಾರಿಯನ್ನು ಆಗಿದ್ದಾಗ ಹೋಯ್ತು ಇತಿಹಾಸ. ಈಗ ನಮ್ಮ ಅಣ್ಣ ಇಲ್ಲಿ ಕುಟಿಯ, ನಾವು 30 ದಿನ ಮಹಾರಾಷ್ಟ್ರದಾಗ ಒಂದು ಯಾತ್ರೆ ಮಾಡಿದ್ದೇವೆ. ನಾನು ನನ್ನ ಶ್ರೀಮತಿ 30 ದಿನ ಅಲ್ಲಿ ಸುಮಾರು 7,000 ಕಿಲೋಮೀಟರ್ ತಿರುಗಾಡಬೇಕು. ನಾವು ಮ್ಯಾಲ 45 ಡಿಗ್ರಿ ಟೆಂಪರೇಚರ್ ಇತ್ತು. ಈ ಪುಣ್ಯಾತ್ಮ ನಮ್ಮನ್ನು ಹೂವಿನ ಗಟ್ಟಲೆ ಕರ್ಕೊಂಡಾಗ ಇಡೀ ರಾಜ್ಯದೊಳಗೆ ಏನಾದರೂ ವಚನ ತತ್ವ ಬರಬೇಕು. ಅದಾದ್ಮೇಲೆ ಪಾಪ ಅವನಿಗೆ ರಾಜಕೀಯದಾಗ ಹೋಗ್ಬೇಕು ಅನಿಸ್ತು. ನಾ ಏನೂ ಅವ್ರಿಗೆ ಅಡ್ಡ ಬರಲಿಲ್ಲ. ಯಾರದೇ ಒಂದು ಜೀವನದ ಪದ್ಧತಿ ನಾ ಯಾಕೆ ಅಡ್ಡ ಬರಲಿ? ಇಲ್ಲಿ ಒಬ್ಬ ವ್ಯಕ್ತಿ ಹೋರಾಟ ಎಷ್ಟು ಮಾಡ್ಯಾನ ಅದಕ್ಕೊಂದು ಲೆಕ್ಕನೇ ಬೇಕಲ್ಲ. ಮನೆ ಮನೆಗೆ ದಿನಕ್ಕೆ ಹತ್ತತ್ತು ಕಾರ್ಯಕ್ರಮ ಮಾಡಿದರು. ಫೈನಲಿ कहाँ कहाँ किए थे? नहीं, मेरा छोड़िए, वहां ಬಸವಣ್ಣ थे. ಅದು ನಾನು ನೋಡಿ 14 ಕೋಟಿನ ಬಸವಣ್ಣವ್ರು ಇದ್ರು. 14 ಫೂಟಿನ ಬಸವಣ್ಣನವ್ರನ್ನ ವ್ಯಾನ್ದಾಗ ಕರ್ಕೊಂಡು ಹೋದ್ರೆ ಇಲ್ಲಿಂದ ಸೋಲಾಪುರದಾಗ ಅವತ್ತು ನಮಗೆ ಸೆಕ್ಯೂರಿಟಿ ಇದು ಬಂತು, ಕಾಲ್ ಬಂತು.
ನೀವು ಓಡಾಡಬೇಡ್ರಿ ಅಂತೇಳಿ ನಮ್ಮ ಸೆಕ್ಯೂರಿಟಿ ಕೂಡ ಕೊಟ್ಟರು. ಅವ್ರನ್ನೆಲ್ಲ ಗಪ್ ಮಾಡಿಬಿಟ್ರು, ಇಲ್ಲಿ ಓಡಾಡಬೇಡ್ರಿ, ಭಾಳ ಡೇಂಜರ್ ಐತಿ ಅದು. ಅವತ್ತು ಇದೇ ಊರು ಪುಣ್ಯಾತ್ಮರು ನೀವೆಲ್ಲ ಕ್ರೇನ್ದೊಳಗ ದೊಡ್ಡ ಕ್ರೇನ್ ರೀ, ಅದು ಎಷ್ಟು ಟನ್ ಐತೋ ಗೊತ್ತಿಲ್ಲ, ಬಸವಣ್ಣನ ಮೂರ್ತಿಗೆ ಹಾರ ಹಾಕಿದ್ ಇವತ್ತು ನನ್ನ ಕಣ್ಣಿನಿಂದ ಹೋಗಿಲ್ಲ. ಎಂತಾದ್ರೆ ಅದು ಎಲ್ಲಿ ನಾನು ನೋಡಿಲ್ಲ. ಕ್ರೇನ್ದಾಗ ಬಂದು ಬಸವಣ್ಣನ ಮೂರ್ತಿಗೆ ಹಾರ ಹಾಕಿದಾಗ ಇಲ್ಲಿ ಐತಪ್ಪ ಸಿದ್ದರಾಮೇಶ್ವರರ ಯೋಗದ ಪ್ರಭಾವ. ಹಿಂಗ ನಾವು ಎಲ್ಲರೂ ಕೂಡಿ, ಇದೆಲ್ಲೋ ನಾ ಮಾಡ್ತೀನಿ ನೀವು ಮಾಡ್ತೀನಿ ಅಂತಲ್ಲ, ನಾ ಹಿಂಗೆ ಮಾಡ್ಕೋತ ಮಾಡ್ಕೋತ 25 ವರ್ಷ ಹೋಗ್ಬಿಟ್ಟವ್ರಿ. ಈಗ ನಾ ಯಾಕೆ ತಾಯಿ ಬಗ್ಗೆ ಹೇಳಿದೆ ಅಂದ್ರೆ, ನಾನು ಒಬ್ಬ ವ್ಯವಹಾರಸ್ಥ, 100 ಕೋಟಿ ಮೇಲೆ ವ್ಯಾಪಾರ ಇದ್ದ, ಮಸ್ತ್ ನಡೆಸ್ತಿದ್ದೆ. ನಮ್ಮ ಅಪ್ಪ ಒಂದ ಮಾತು ತಲೆ ಮೇಲೆ ಕೈ ಇಟ್ಟ ಅನೇಕ ಸರ್ತಿ ಹೇಳಿರ್ತೇನೆ ನಾ ಇದನ್ನ, ಬಾಬಾ ನನಗೆ ಆಶೀರ್ವಾದ ಮಾಡ್ರಿ, 92 ವಯಸ್ಸಾಗ್ಯಾವ ಅವರಿಗೆ, ಆ ತಲೆ ಮೇಲೆ ಹಿಂಗ ಹಿಂಗ ಕೈ ಆಡಿಸು ಹೊತ್ತು ನೀ ಬಸವಣ್ಣಾಗು, ನಿಂದೇನ್ ದೊಡ್ಡ ಬದುಕು, ನಿನ್ನ ಬದುಕು ಅವ್ರು ನೋಡ್ಕೋತಾರ ಅಂದಿದ್ದಕ್ಕೆ ನಾ 25 ವರ್ಷ ಕಳೆದ. 25 ವರ್ಷ ನನ್ನ ಜೀವನ ಕಳೆದ ಹೋಗೈತಿ. ಈಗಾಗಲೇ 76 ಬಂದು ನಿಂತೀನಿ. ಆ 25 ವರ್ಷ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ಹೇಳ್ರಿ? ಯಾರು ಕೊಡಕ್ ಸಾಧ್ಯ ಇಲ್ಲ. ಆದ್ರೆ ಒಂದು ತಂದೆಯ ಆಶೀರ್ವಾದ, ತಾಯಿ ಆಶೀರ್ವಾದ, ಮಕ್ಕಳ ಮೇಲೆ ಈಗಾಗಲೇ ಮಾತಾಡಿದ್ರು ಅಣ್ಣ, ಆ ಪ್ರಭಾವಿಯುತವಾಗಿ ತಾಯಂದ್ರು ಈ ಜವಾಬ್ದಾರಿ ಹೊರರಿ ಮುಂದಿನ ಶರಣ ಸಂಸ್ಕೃತಿ ಹೆಂಗ ಬೆಳೀತೈತಿ ನೋಡ್ರಿ ನೀವು. ಅದೇ ಲೆಕ್ಕನೇ ಇಲ್ಲ. ಈಗಿಲ್ಲೇ ನಮ್ಮ ಈ ಮುದ್ದೆಬಿಹಾರದಿಂದ ಬಂದಂತ ಅಣ್ಣ ಹೇಳ್ರಣ್ಣ ಸ್ವಲ್ಪ, ಇವರು ಒಂದು ವೈಜ್ಞಾನಿಕ ಸತ್ಯವಾಗಿ ನಾವು ಈ ಬಸವ ಕಲ್ಯಾಣದಾಗ ಅನುಭವ ಮಂಟಪದ ಕಮಿಟಿ ಒಳಗೆ ನಾವು ಮೆಂಬರ್ ಅದೇವಿ, ಅವರನ್ನು ರಿಕ್ವೆಸ್ಟ್ ಮಾಡಿ ನಾವು ಹಾಕೊಂಡಿವಿ. ವಚನಗಳನ್ನು ವೈಜ್ಞಾನಿಕ ರೂಪದಾಗ ಒಂದು ಫ್ಲೋರನ್ನು ಅರೇಂಜ್ ಮಾಡೀವಿ. ಹೆಂಗ ವಚನಗಳನ್ನು ವೈಜ್ಞಾನಿಕತೆ ಒಳಗೆ ನೋಡೋದು. ಮುಂಜಾನೆ ನಮ್ಮ ರುದ್ರಣ್ಣವ್ರು ಮಾತಾಡುವ ಹೊತ್ನಾಗ ಜಗದಗಲ ಮುಗಿಲಗಲ ಎರಡು ಸರ್ತಿ ಅದನ್ನು ವಿಸ್ತಾರ ಮಾಡಿದ್ರು. ಆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಈ ವಚನವನ್ನು ಯಾರಾದರೂ ವೈಜ್ಞಾನಿಕವಾಗಿ ನೋಡಿದರೆ ಬಸವಣ್ಣೇನು ಅವರೇನು ಧರ್ಮಗುರುನು, ದಾರ್ಶನಿಕರು, ವಿಜ್ಞಾನಿಯೋ ಗೊತ್ತಾಗಂಗಿಲ್ಲ. ಎಷ್ಟು ಅದ್ಭುತವಾಗಿ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಎನ್ನ ಕರಸ್ಥಳಕ್ಕೆ ಬಂದು ತುಳುಕಾದಿರಯ್ಯ. ಎಂಥ ತತ್ವರಿ! ಎಲ್ಲೇ ನಾವು ವಿದೇಶದೊಳಗೆ ಇದನ್ನ ಸೈಂಟಿಫಿಕಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದ್ರೆ ಎದ್ದನೆ ಚಪ್ಪಳಿಗೆ ಹೊಡೆದ ಹೊಡಿತಾರೆ ನಮಗೆ. ಈ ವಚನಗಳಲ್ಲಿರ್ತಕ್ಕಂಥ ವೈಜ್ಞಾನಿಕನ್ನ ಹುಡುಕಬೇಕು. ಅಕ್ಕನ ಭಾರತಿ ಕೆಂಪಯ್ಯಪ್ಪ ಅವ್ರು ಎಂತಿಂಥ ಪುಸ್ತಕ ಬರ್ದಾರ, ಎಂತಿಂಥ ಬುಕ್ ಬರ್ದಾರ. ತತ್ವನಲ್ಲಿ ಬೆಳೀತೈತಿ, ವೈಜ್ಞಾನಿಕ ಸತ್ಯವೂ ಬೆಳೀತೈತಿ. ಹಂಗ ಸಂಘಟನಾತ್ಮಕವಾಗಿ ನಮ್ಮ ಬೋಷಿಕರಣ್ಣ ಅದು ಬೆಳೀತೈತಿ. ಅದ್ರ ಜೋಡಿ ಅಕ್ಕಗಳೆಲ್ಲ ನಮ್ಮ ಕೈ ಜೋಡಿಸಿದ್ರಿ ಅಂದ್ರ ಇದು ನನ್ನ ಅನುಭವದ ಹೇಳಕತ್ತೇನ್ರಿ, ನನ್ನ ಲಿಂಗ ಸಾಕ್ಷಿಯ ಮಾತು. ಎಲ್ಲಿ ಹೋದರೂ ಕೂಡ ನಾ ಲಿಂಗ ಇಡದ ಮಾತಾಡೋದು. ಇದನ್ನ ತೋರಿಸ್ಲಕ್ ಲಿಂಗ ಹಿಡಿಯಂಗಿಲ್ಲ. ಇದು ಸಾಕ್ಷಿಯಾಗಿ ಬಸವ ಕಲ್ಯಾಣದೊಳಗ ಅದಕ್ಕೆ ಕೂತು ಮಾತಾಡಕತ್ತೀನಿ. ನಾವು ಬಸವ ಜಾಗತಿಕ ಲಿಂಗಾಯತ ಮಹಾಸಭೆಯವರು ನಾನು ಕರೆದಿದ್ದರು. ಅಣ್ಣ 10 ನಿಮಿಷ ನಿಮಗೆ ಟೈಮ್ ಐತಿ ಅಂದ್ರೆ ಈಗ ಅವಾಗಲೇ ಹೇಳಿದ್ರು. ನಾ ಸ್ವಲ್ಪ ಕೆಳದ ಮೇಲೆ ನೋಡಿದೆ, ಬೆಂಗಳೂರಿನಿಂದ ಬಂದೀನಿ, ಬರಕ್ಕೆ ಎಷ್ಟು ತಾಸಾಗಿರ್ತೈತಿ ನನಗೆ ಗೊತ್ತು. 10 ನಿಮಿಷ ಅಂದ ಕೂಡಲೇ ಆಯ್ತು ರೀ ಮಾಡ್ತೇನೆ. ಅಲ್ಲಿ ವೇದಿಕೆಯ ಮೇಲೆ ಒಂದು 100 ಮಂದಿ ಸ್ವಾಮಿಗಳಿದ್ರು. ಯಾರೇ ಕಾರ್ಯಕ್ರಮದಾಗ ಬಂದವರು ಕೂಡ ವೇದಿಕೆಯ ಮೇಲಿರುವ ಪೂಜ್ಯರೆಲ್ಲರಿಗೂ ಶರಣು ಅಂತ ಆರಂಭ ಮಾಡಕತ್ತಿದ್ರು. ಅವಾಗ ನನ್ನ ಪ್ರಶ್ನೆ ಬಂದಿದ್ದಿಟ್ಟ, ವೇದಿಕೆಯ ಮೇಲಿರುವವರೆಲ್ಲರೂ ಪೂಜ್ಯರಾದ್ರೆ ಮುಂದೆ ಕುಂತವ್ರು ಯಾರು ಅನ್ನೋ ಉತ್ತರ ಕೊಡ್ರಿ ಅಂದೆ. ವೇದಿಕೆ ಮೇಲಿರೋರು ಪೂಜ್ಯರು ಆದ್ರೆ ಮುಂದೆ ಕುಂತವ್ರು ಯಾರು? ನಾವ್ಯಾಕೆ ಪೂಜ್ಯ ಆಗ್ತೀವಿ ಅಲ್ಲಿ? ಆದ್ರೆ ಒಂದು ಕಂಡೀಷನ್ನು, ಈ ಲಿಂಗ ಧಾರಣೆ ಮಾಡಿದ್ರ ನೀವು ಪೂಜ್ಯರು, ಇಲ್ಲದೆ ಹೋದ್ರೆ ಆ ಲಿಂಗ ನಿಮ್ಮಲ್ಲಿ ಲಿಂಗ ಕಲ್ಪನೆ, ಲಿಂಗದ ಪ್ರಜ್ಞೆ ಜಾಗೃತ ಆಗಂಗಿಲ್ಲ. ಪ್ರತಿ ಕ್ಷಣ ಕ್ಷಣಕ್ಕೂ ನಾನು ಏನಾದರೂ ಸುಳ್ಳು ಮಾತಾಡ್ತೀನಿ, ಇಲ್ಲ ಅಡ್ಡ ಇರತೈತ್ರಿ ಕೈಯಾಗಿ. ಹೊಗಳ ಕೊಟ್ಟು ನಂದನ ನೋ ನನಗಿಂತ ಕಿರಿಯರಿಲ್ಲ. ನಮ್ಮಪ್ಪ ರಾಷ್ಟ್ರಪತಿ ಇದ್ದ, ಅವ್ರನ್ನ ಕಣ್ಣಾರೆ ನೋಡಿದವನ ಎಂದೂ ಅಹಂಕಾರ ಪಡಲಿಲ್ಲ, ಪ್ರಚಾರಕ್ಕೆ ಹೋಗಲಿಲ್ಲ, ಎಷ್ಟೆಷ್ಟು ಕೆಲಸ ಮಾಡ್ಯಾರ್ರಿ ಅವರು. ಈಗ ಅಣ್ಣ ಮಾತಾಡುವ ಮಂಗಳವೇಳೆ ಬಗ್ಗೆ ಯಾರು ಹೇಳಿದ್ರು ಆ ಬೋಲ್ರೆ ಅಂತೆ. ಈಗ ನೋಡ್ರಿ ಈ ಪುಸ್ತಕ, ಇದು ಸುಮಾರು ಒಂದು ವರ್ಷದಿಂದ ಸಿದ್ದಣ್ಣ ಲಂಗೋಟಿ ಅಣ್ಣ ಅವರಿದ್ದಾರೆ. ಅವರು ಪ್ರೊಫೆಸರ್ ಆಫ್ ದರ್ಶನ ಫಿಲಾಸಫಿ, ದೊಡ್ಡ ಅವರು ಫಿಲಾಸಫರ್ ರೀ. ಇಂಥ ಫಿಲಾಸಫರ್ಗೆ ವಿಶ್ವಗುರು ಬಸವಣ್ಣ ಅಂತ ಬುಕ್ ಬರೀಲಕ್ಕೆ ಹೊಂಟಿದ್ರು. ಇಲ್ಲ ಇಲ್ರಣ್ಣ, ಇಲ್ಲೇ ಕುಂತಾರ ಸಾಕ್ಷಿ. ವಿಶ್ವಗುರು ಬರಿಬೇಡ್ರಿ, ನನಗೆ ಮಹಾನ್ ದಾರ್ಶನಿಕ ಬಸವಣ್ಣ ಬರೀರಿ. ಸುಮಾರು 5-6 ಮಂದಿ ಇದ್ದೇವ್ರಿ, ಚರ್ಚೆ ಮಾಡಿ ಮಾಡಿ ಬರೆದ್ರೆ ಇವತ್ತು ಕೊಲ್ಲಾಪುರ ಯೂನಿವರ್ಸಿಟಿದಾಗ ಇದು ಕೊಲ್ಲಾಪುರ ಯೂನಿವರ್ಸಿಟಿಗೆ ಟೆಕ್ಸ್ಟ್ ಆಗ್ಲಕತೈತಿ. ಮುಂದೆ ಮಂಗಳವೇಳೆ ಇದು ಸಾಧ್ಯ ಆಗ್ತೈತಿ. ಇದು ಕಠಿಣ ಪ್ರಯತ್ನಗಳು. ಈಗ ನಾನು ಮಂಗಳವೇಳೆ ಕಮಿಟಿಯಾಗ ನಾನು ಕಮಿಟಿ ಮೆಂಬರ್ ಮಾಡ್ಯಾರ, ಕೂಡಲ ಸಂಗಮದಾಗೂ ಕಮಿಟಿ ಮೆಂಬರ್ ಮಾಡ್ಯಾರ. ಇತ್ತೀಚೆಗೆ ಬಸವ ಕಲ್ಯಾಣದೊಳಗ ಆ 770 ಕಂಬದವರು ಅನುಭವ ಮಂಟಪಕ್ಕ 770 ಕಂಬಕ್ಕ ಮೊದಲನೇ ಮೀಟಿಂಗ್ದೊಳಗ ಚರ್ಚೆ ಶುರುವಾಯಿತು. ಶ್ರೀ ಗುರು ಬಸವಲಿಂಗ ಎನ್ನುವ ಎಲ್ಲಿ ಬರೀಬೇಕು?
ಏನೋ ಸಣ್ಣ ನಾ ಸುಮ್ಮನೆ ಇದ್ದೆ, ಸೈಲೆಂಟ್ ಆಗಿ. I am A junior, ಎಲ್ಲ ಸೀನಿಯರ್ಸ್ ಮುಂದೆ ಇಲ್ಲ ಮುಂದೆ ಒಂದು ಬರೆದು ಬಿಡುದು ಅಂತ ನಾ ಯಾಕೆ ನಿಂತೆ. ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ. 770 ಕಂಬದ ಮೇಲೂ ಕೂಡ ಶ್ರೀ ಗುರು ಬಸವಲಿಂಗಾಯಮ್ಮ ಬರಲೇಬೇಕು ಅಂತ ಜನ. ಯಾರೇ ಒಂದು ಕಂಬ ನೋಡಿದ್ರು ಕೂಡ ಒಂದು ಶರಣರ ಹೆಸರಿನೊಳಗೆ ನಾವು ಕಂಬ ಮಾಡಿವಿ. 770 ಶರಣರ ಹೆಸರುಗಳದಾವ. ಮ್ಯಾಲೆ ಶ್ರೀ ಗುರು ಬಸವಲಿಂಗಾಯಮ್ಮ ಬರಿದೆ ಹೋದ್ರೆ, ಬಸವಣ್ಣ ಇವರು ಇಲ್ಲದೆ ಹೋಗಿದ್ರೆ ಇಟ್ಟು ಶರಣರು ಬರ್ತಿದ್ರೇನ್ರಿ? ಯಾರು ಬರ್ತಿದ್ರು? ಸ್ವಲ್ಪ ನನಗೆ ಕಹಿ ಆದ ಬೇರೆಯವರಿಗೆ ನಾನು ಹಠ ಹಿಡಿದೆ, ನಾವು ಒಪ್ಪಂಗಿಲ್ಲ, ಏನ್ ಬೇಕಾದ್ ಮಾಡ್ಕೋರಿ, ನನ್ನ ಹೆಸರು ಬರೆದು ಬಿಡ್ರದ್ರಾಗ ಅಕ್ಸೆಪ್ಟ್ not accepting ಅಂತ. ಹಿಂಗೆ ಎಲ್ಲರೂ ನಾವು ಸ್ವಲ್ಪ ನ್ಯಾಯ ನಿಷ್ಠುರಿ, ದಾಕ್ಷಿಣ್ಯ ಪರ ನಾನಲ್ಲ, ಶರಣ ನಾರಿಗೂ ಅಂಜುವನಲ್ಲ, ಕಾರಣ ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿ ಮುಗ್ಧನಾಗಿ. ಈ ರಾಜ ತೇಜದ ಅದಿರಿ ಅನ್ನೋದು ನಮ್ಗ ಎಲ್ಲರೂ ಕೂಡ ನಾವು ಎಚ್ಚರದಿಂದ ಬರೀ ಲಿಂಗಾಯತ ಲಿಂಗಾಯತ ತಿಳ್ಕೊಳ್ಳೋದ್ರ ಇಲ್ಲ, ನಿಜವಾದ ಲಿಂಗಾಯತರಾಗಿ ನಾವು ಬದುಕಬೇಕು. ನೋಡಿದವರು ಏನಪ್ಪ ಇವ್ರು ಲಿಂಗಾಯತರು ಹೆಂಗ್ ಬದುಕ್ತಾರ, ಇದಕ್ಕೆ ಧರ್ಮ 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 ಅಂತೀರಲ್ರಿ. ಏನಾದ್ರೂ ಜಗತ್ತಿಗೆ ಒಂದು ಬದುಕಿನ ಧರ್ಮ ಇದ್ರ ಅದು ಹೊಸ ಧರ್ಮ, ಬದುಕಿನ ಧರ್ಮ. ಇದು ನಾಳೆಗೆ 31st December ಎಷ್ಟು ಲಕ್ಷ ಕೋಟಿ ಖರ್ಚು ಮಾಡಿ ಎಷ್ಟು ಮೂವಿ ಹರಿಸ್ತಾರೆ ನಿಮ್ಗೆ ಗೊತ್ತು. ಎಷ್ಟು ಲಕ್ಷ ಕೋಟಿ ಜಗತ್ತಿನಾದ್ಯಂತ. ನಾವು ಗುಣವಂತರಿಲ್ಲಿ ಅಜ್ಜಂಪುರ ಶೆಟ್ಟರ ಅಣ್ಣವರ ಆಶೀರ್ವಾದದಿಂದ ಇಡೀ ವರ್ಷವನ್ನು ಕೊನೆಗೆ ಹಿಂಗೆ ಶರಣ ತತ್ವದ ಕಳೀಲಕತ್ತೀವಿ. ಅದರ ಮೂಲಕ 2025 ಶರಣ ಸಂಸ್ಕೃತಿಯ ಬೆಳಗಲಿ. ಇದು ನನ್ನಲ್ಲಿ ಕನಸಿನಲ್ಲಿ ಬಂದಾಗಿಂದ ನಾಳೆ ನಾಡ್ದ ಹೊಸ ವರ್ಷ, happy new year, happy new year ಎಲ್ಲ ಅಡ್ಡಾಡ್ತೀವಲ್ಲ, ಅವಾಗ ಹ್ಯಾಪಿ ನ್ಯೂ ಇಯರ್ ಆಗಿ ಹಿಂಗೆ ಇಟ್ಕೊಂಡು ಹೇಳ್ರಿ, ಬಸವಣ್ಣ ಲಿಂಗಯ್ಯ, ಈ ವರ್ಷ ನಿನ್ನ ವರ್ಷ ಆಗಲಿಪ್ಪ, ಲಿಂಗಪ್ಪನ ವರ್ಷ ಆಗಲಿ, ನನ್ನ ಬದುಕಿನ ಒಂದೊಂದು ಕ್ಷಣ ಕೂಡ ಲಿಂಗಮಯವಾಗಿ ಮಾಡ್ಕೋತೀನಿ, ಅಂಗಭಾವದಿಂದ ಲಿಂಗಭಾವದೆಡೆಗೆ ನಡೀತೀನಿ. ಎಲ್ಲವನ್ನ ಬಸವ ಪಥದಾಗ ಅಂಗದಿಂದ ಲಿಂಗದೆಡೆಗೆ ಅಂತ ಒಂದು ಲೇಖನ ಬರೆದಿದ್ದೆ. ಉತ್ತರ ಭಾರತದಾಗ ಅದರ ಬಗ್ಗೆ ಚರ್ಚೆಯಾಗಿ ಒಂದು ದೊಡ್ಡ ಪುಸ್ತಕ ಬರಕತ್ತೈತೆ, ಅಂಗದಿಂದ ಲಿಂಗದೆಡೆಗೆ. ಅಂತ ಸ್ಥಿತಿ ಒಳಗದಾರ ಅವರು. ಈ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ರಿ, ನೀವು ಕೇರಳಕ್ಕೆ ಹೋಗ್ರಿ, ಅವರ ಹಣೆ ಬರ ನೋಡ್ರಿ. ಎಲ್ಲೋ ಒಂದು ತಮಿಳುನಾಡಿಗೆ ಹೋದೆ, ಆ ಕಾರ್ಯಕ್ರಮ ಮಾಡ್ತಾನಂದ್ರೆ ಇಬ್ಬರು ಹೆಣ್ಮಕ್ಳು ತಲೆ ಮೇಲೆ ಚಿಮಣ ಎಣ್ಣೆ ಸುಟ್ಟುಕೊಂಡು ನೀವು ಗುಡಿ ಒಳಗೆ ಮಾಡಕೂಡುದು, ಚಿಮಣ ಎಣ್ಣೆ ಸುಟ್ಕೊಂಡಾರ್ರಿ. ಇಂಥದ್ರೊಳಗೆ ನಾವು ಮಾಡಬೇಕು, ಶರಣರ ತತ್ವಗಳನ್ನ ಬಿತ್ತಬೇಕು. ಸುಟ್ಕೋತಿದ್ರೆ ನಿಮ್ಮ ದೇವಸ್ಥಾನದಾಗ ನಾವು ಬರಂಗಿಲ್ಲ, ಕಾಲಿಡಂಗಿಲ್ಲ, ನಾವು ಹೋಗಿ ಪ್ರೆಸ್ ಕ್ಲಬ್ದಾಗ ಮಾಡ್ತಾನ ಅದ್ಭುತ ಪ್ರೆಸ್ ಕ್ಲಬ್ದಾಗ ಮೀಟಿಂಗ್ ಮಾಡಿಸಿ ಇಡೀ ಪೇಪರ್ ತುಂಬ ಬಂತು.
ಅಂದ್ರೆ ತಮಿಳುನಾಡಿನೊಳಗೆ ಶರಣರ ತತ್ವಗಳನ್ನ, ಲಿಂಗ ತತ್ವವನ್ನ ಬಿತ್ತಬೇಕು. ಹಿಂಗ ಇದು ಅಂದು ಇಂದು ಮುಂದು ಅಂದು ಮುಂಜಾನಿಂದ ಎಲ್ಲ ವಿದ್ವಾಂಸರ ವಚನ ಎಲ್ಲಿ ನೋಡಿಲ್ಲ. ಇಷ್ಟರ ಮಟ್ಟಿಗೆ ತತ್ವಾಧಾರಿತ ಚಿಂತನೆಗಳು ಎಲ್ಲೂ ನಡೆಯಲಿಲ್ಲ. ಅಷ್ಟು ಪರಿಶುದ್ಧವಾಗಿ, ಎಷ್ಟು ಪರಿಶುದ್ಧ ಮಾತಾಡ್ತಾರೆ ಅವರು. ಎಲ್ಲೆಲ್ಲಿ ಒಂದು ಸಣ್ಣ ಹುಡುಗ ಹುಡುಗ್ಲಕ್ಕೂ ನಿಮ್ಮಿಂದ ಸಾಧ್ಯ ಆಗಂಗಿಲ್ಲ. ರುದ್ರಣ್ಣವರಾಗಲಿ ಎಲ್ಲರೂ ರೀ, ಇಲ್ಲಿ ಸ್ಟೇಜ್ ಮೇಲೆ ಮಾತಾಡಿದವರೆಲ್ಲ ಹಂಗ ಮಾತಾಡಿದ್ರು. ಹಿಂಗ ನಾವೆಲ್ಲರೂ ಕೂಡಿ ಶರಣರ ತತ್ವಗಳನ್ನ ಇಂದು ಸ್ವಲ್ಪ ಇಳಿಮುಖ ಆಗೈತಿ. ಇಲ್ಲಿ ಬಂದಾಗ ನಮಗೆ ಅನಿಸ್ತೈತಿ, ಜೋಶ್ ಬರ್ತೈತಿ. ಮತ್ತು ನನ್ನ ಹೊರಗಿನ ಜಗತ್ತಿಗೆ ಹೋದಾಗ ಕಣ್ಣಾಗ ನೀರು ಬರ್ತದೆ. ಎಷ್ಟು ಸರ್ತಿ ನಾ ಶ್ರೀಮತಿ ಮುಂದೆ ಯಾಕೆ ಹಿಂಗ, ಏನು ಬಸವಣ್ಣ ತಪ್ಪು ಕೊಟ್ರು, ಯಾಕೆ ಮಂದಿ ಅರ್ಥ ಮಾಡ್ಕೋವಲ್ರು, ಏನಾಗೈತಿ ಇವ್ರಿಗೆ ರೋಗ, ಅವ್ರ ಭಾಷೆದನ್ನ ಹೇಳಕತ್ತೀನಿ. ತಮಿಳಾಗಲಿ, ಪಂಜಾಬಿ ಆಗಲಿ, ಎಲ್ಲೋ ಕಾಶ್ಮೀರ ಆಗಲಿ, ಕಾಶ್ಮೀರದ ಪುಣ್ಯಾತ್ಮರು ಯಾಕಪ್ಪ ಅನುವಾದ ಮಾಡ್ತೀರಿ ಅಂದ್ರೆ ಪರ್ಷಿಯನ್ ಭಾಷೆಗೆ ಅನುವಾದ ಆಗೈತಿ, ಅರಬಿಕ್ ಭಾಷೆಗೆ ಅನುವಾದ ಆಗೈತಿ, ಕಾಶ್ಮೀರಿ ಭಾಷೆಗೆ ಅನುವಾದ ಆಗೈತಿ, ಉರ್ದು ಭಾಷೆಗೆ ಆಗೈತಿ, ಡೋಗ್ರಿ ಭಾಷೆ ಎಲ್ಲ ಉಲ್ಟಾ ಬರೆಯೋರಿ. एक चीज के लिए हम अनुवाद कर रहे हैं किसकी, ये वचनों में इंसानियत का खजाना है, इंसानियत का खजाना है, ಮಾನವೀಯತೆಯ ಕಣಜ. ಈ ವಚನದಾಗ ಏನೈತಿ? ಮಾನವೀಯತೆಯ ಕಣಜ. ಇದನ್ನ ಮಾನವೀಯತೆಯನ್ನ ಬಿಟ್ಟು ನಮ್ಮದು ನಾವು ಬಸವ ಸಮಿತಿ ಇದು ಮಾಡಿದ್ದು, ನಾವು ಆನ್ಲೈನ್ ಕಾರ್ಯಕ್ರಮ ಮಾಡಿದೆ ಹೊಗಳ್ಕೋತ ಹೋದ್ರೆ ಏನೂ ಆಗಂಗಿಲ್ಲ ನಮ್ಮ ಜೀವನ. ಈಗ ನೋಡ್ರಿ 76 77 ಮುಂದಿನ ದಿನಗಳನ್ನು ನಾವು ಎಣಿಸ್ತೀವಿ. ನಾಳೆಯ ಸೂರ್ಯೋದಯ ನಮಗೊಂದು ಹೊಸ ದಿನ. ವಯಸ್ಸಾದ್ಮೇಲೆ ಹಂಗಾಗ್ತೈತಿ. ಪ್ರತಿನಿತ್ಯವೂ ಕೂಡ ಒಂದು ಹೊಸ ಸೂರ್ಯೋದಯ, ಅದು ಪರಮಾತ್ಮನ ಆಶೀರ್ವಾದ ತಿಳ್ಕೊಂಡು ಹೇಳ್ತೀವಿ. ಗಟ್ಟಿರೋದ್ರೊಳಗ, ಈ ಉಸಿರು ನಿಲ್ಲೋದ್ರೊಳಗ ಏನಾದ್ರೂ ಒಂದು ನಮ್ಮ ಜೀವನದಾಗ ಪರಿವರ್ತನೆ ಕಾಣ್ಬೇಕಲ್ರಿ. ಏನಪ್ಪ ಬೋನಸ್ ಬರ್ತಿತ್ತ ಅಕ್ಕ ಹೇಳ್ತಾರೆ, ಬೋನಸ್ ಬ್ಯಾಡ್ರಿ. ಯಾವ ಬೋನಸ್ ಅದಾಗೇನ, ಯಾವುದು ನಿಸ್ವಾರ್ಥ ಭಾವನೆ. ಯಾಕೆ ನನ್ನ ತಂದೆ ದೇವಿ ಮೇಲೆ ಕೈ ಇಟ್ಟು ಬಸವಣ್ಣ ನಾವು ಸಣ್ಣ ಆಶೀರ್ವಾದ ಅಲ್ರಿ, ಸಾಮಾನ್ಯ ಆಶೀರ್ವಾದ ಅಲ್ಲ. ಅವ್ರು ಏನ್ ಹೇಳಿದ್ರ, ಏ ರಾಜಕೀಯ ಮಾಡ್ಕೋತ ಹೋಗೋಣ ಯಾರಿಗಾರ ಹೇಳ್ತೀನಿ ಅಂದಿದ್ರ ನಾ ಯಾಕಡೋ ಕೆಂಪು ಊಟದ ಕಾರ್ನಾಗ ಅಡ್ಡಾಡ್ತೀನಿ ರೀ. ಹೌದಾ? ಈಗ ನೀವು ಹೇಳ್ರಿ, ಖರೆ ಐತಿ. ಅಂತ ದೊಡ್ಡ ವ್ಯಕ್ತಿ, ಯಾರಿಗಾದ್ರೂ ಫೋನ್ ಹಿಡಿದು ಮಾತಾಡುವಟ್ಟು ತಾಕತ್ತಿದ್ದ ವ್ಯಕ್ತಿ ಹೇಳಲಿಲ್ಲ ನೀ ಬಸವಣ್ಣ ಆಗು.
ಹಿಂಗಾಗಿ ನಾವೆಲ್ಲರೂ ಕೂಡ ಬಸವನಾಗುವ ಪ್ರಯತ್ನ 31 ಡಿಸೆಂಬರ್ ನಾಳೆ ಇರುವುದರಿಂದ ನಿಮ್ಮ ಹೊಸ ವರ್ಷದ ನಿರ್ಣಯದಲ್ಲಿ ಮೊದಲು ಬರ್ಕೊಂಡ್ಬಿಡ್ರಿ. ಮನೆಯೊಳಗೆ ಎಲ್ಲರೂ ಒಂದು 5, 5:30, ಎಲ್ಲರಿಗೂ 3ಕ್ಕೆ 4ಕ್ಕೆ ಹೇಳಕ್ಕಾಗಂಗಿಲ್ಲ ಅಕ್ಕ ನಂಗೆ. 5, 5:30ಗೆ ಎದ್ದು ಫಸ್ಟ್ ಕಲಿಸ್ಕೊಟ್ಟಾರ ಎಲ್ಲರೂ. ಇಲ್ಲಿ ನಾ ನೀವಂತಲ್ಲ, ಎಲ್ಲಿ ಸಿಗ್ತಾರೆ ಎಲ್ಲರೂ ಹೇಳ್ಬೇಕು. ಮೊನ್ನೆ ಒಂದು ಒಂದು ವಾರ ಆಗಿಲ್ಲ, ನಾವು ಚಿತ್ರದುರ್ಗಕ್ಕೆ ಶ್ರೀಮಠದಾಗ ಒಂದೇನೋ ಕಾರ್ಯಕ್ರಮ ಇತ್ತು, ಹೊರಟಿದ್ದೆ. ಮತ್ತು ಅವರು ನಾನು ಇದ್ದೀವಿ ಕಾರ್ನಾಗ. ಬೆಂಗಳೂರು ಬಿಟ್ಟಿವಿ, ನೆಲಮಂಗಲದ ಹತ್ರ ನಿಂತೀವಿ, 4 ತಾಸು ನಿಂತೀವಿ. ಏನಿದು, ಇನ್ನ ತುಮಕೂರು ಬರಕ್ಕಾಗವಲ್ದು, 4 ತಾಸು. ಆಮೇಲೆ ಗಾಡಿ ಸಾವಕಾಶ ಸಾವಕಾಶ ಹೋದಿವಿ. ಮುಂದೊಂದು ಆಕ್ಸಿಡೆಂಟ್ ಆಗಿತ್ತು. ಎಂಥ ಆಕ್ಸಿಡೆಂಟ್ ಅದು, ಕಣ್ಣಾರೆ ನೋಡಿವಿ. ಇನ್ನ ನನಗೆ ದುಃಖ ಹೋಗಿಲ್ಲ ಮನಸ್ಸಿನಾಗಿಂದ. ಯಾವುದೋ ಒಬ್ಬ ಸಾಫ್ಟ್ವೇರ್ ಕಂಪನಿ ಮಾಲೀಕ, 100 ಮಂದಿ ಕೆಲಸ ಮಾಡ್ತಾರ ಅವನ ಹತ್ರ, ಕಂಪ್ಲೀಟ್ ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು, ಅಣ್ಣನ ಹೆಂಡತಿ ಅವ್ರ ಮಕ್ಕಳು. ಯಾವ ಕಾರು, ವೋಲ್ವೋ ಕಾರು, ವೋಲ್ವೋ ಕಾರ್ನಾಗ ಯಾರು ಸಾಯಂಗಿಲ್ಲ ಅವ್ರು ಡಿಕ್ಲೇರ್ ಮಾಡ್ಕೊಂಡಾಗ, ಆನೆ ಮ್ಯಾಲ ಕಾಲಿಟ್ರು ಸಾಯಂಗಿಲ್ಲ ಅಂತ ಅವ್ರ ಸ್ಟೇಟ್ಮೆಂಟ್ ಐತ್ರಿ. ಅದು ಕಾರು ಹಿಂಗೆ ಹೋಗೋದಕ್ಕೂ ಆ ಕಡೆಯಿಂದ ಒಂದು ದೊಡ್ಡ ಉದ್ದ ಟ್ರಕ್ ಇರ್ತಾವ, ಕಾರು ಹೊತ್ಕೊಂಡು ಹೋಗ್ತಿರ್ತಾವ, ಅದು ಅದ್ರ ಮ್ಯಾಲ ಬಿದ್ದು 6 ಮಂದಿ ಸತ್ತು ಹೋಗಿದ್ದು. ಕಣ್ಣಾರೆ ನೋಡಿ ಬಹಳ ದುಃಖ ಪಟ್ವಿ. ಅಟ್ಟೊತ್ತಿಗೆ ಒಬ್ರು ನನಗೆ ಯಾರೋ ಜೋಡಿ ಇದ್ದವರು, ಇದಕ್ಕೆ ಬಸವ ತತ್ವದ ಉತ್ತರ ಐತಿಲ್ರಿ, ಇಂಥ ಮಿಸ್ಯೂಸ್ ಕ್ವಶನ್ ಕೇಳ್ತಾರೆ. ಅಪಮೃತ್ಯು ಅಲ್ಲಿ ಆಗಿದ್ದೇನು ಅಪಮೃತ್ಯು, ಆಮೇಲೆ ಸಾಯಕ್ಕೆ ಹೋಗಿಲ್ಲ ಅಲ್ಲಿ ಗೆದ್ದ ಕೂಡಲೇ, ಅದಕ್ಕಂತಾರೆ ಅಪಮೃತ್ಯು. ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವುದು ಅಪಮೃತ್ಯು. ನೆನಪಿರಲಿ. ಇಷ್ಟು ಅವ್ನು ಮಾಡಿದ್ದ ಅಂದ್ರೆ ಅವ್ನು ಉಳಿತಿದ್ದ. ಹೆಂಗ ಈ ಮುಂಜಾನೆ ರುದ್ರಪ್ಪನವ್ರು ಬಹಳ ಚಂದ ಹೇಳ್ಯಾರ, ಅರಿವು ಜಾಗೃತ ಆದಾಗ ಅರಿವಿನ ಜಾಗೃತತೆಯಿಂದ ನನಗೆ ಅರಿವಾಗ್ತೈತಿ, ಸ್ವಲ್ಪ ಎಲ್ಲೋ ತಡಿತೀವಿ ನಾವು. ಸುಮ್ಮನೆ ಬರಂಗಿಲ್ರಿ ಬಸವಣ್ಣನವರು. ಎಂಥ ವಚನದ ಸುಪ್ರಭಾತ ಸಮಯದಲ್ಲಿ ಹತ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವುದು ಅಪಮೃತ್ಯು, ಕಾಲ ಕರ್ಮಂಗಳಯ ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ ಶಂಭು ನಿಮ್ಮಯ ನೋಟ ಹೆರೆ ಹಿಂಗೆದ ಕಣ್ಬೇಟ ಸದಾ ಸನ್ನಿಹಿತನಾಗಿ ಶರಣೆಂಬುದು ನಿಮ್ಮ. ಇಷ್ಟನ್ನು ನನ್ನ ಕಡೆ ಮಾಡಕ್ಕಾಗಂಗಿಲ್ಲ, ಇನ್ನೇನ್ ದೊಡ್ಡ ಕಡೆ ಕಮಾಯಿ ಐತಿದ್ರಾಗ. ಅಕ್ಕಗಳು ಹೇಳ್ದಂಗೆ ಬಹಳ ಗಂಭೀರ ಬೇಕಿಲ್ಲ, ಅದನ್ನ ಮಾಡ್ಕೋತ ಮಾಡ್ಕೋತ ಹೋದಂಗ ಅದ್ರ ಬಗ್ಗೆ ತಿಳಿ. ಕಡೆಗೆ ಇಷ್ಟಲಿಂಗ ಹಿಡ್ಕೊಂಡ್ರು ತೀಕ್ಷ್ಣತೆಯಿಂದ.
ಅದನ್ನು ನೋಡಿದಾಗ ಏನಾಗ್ತೈತಿ? ಅಮೆರಿಕಾದ ಸೈಂಟಿಸ್ಟ್ಗಳು ಪ್ರೂವ್ ಮಾಡಕತ್ತಾರೆ, ಅವ್ರಿಗೂ ಗೊತ್ತೈತಿ. 8-10 ಮಂದಿ ಮೇಲೆ ಪ್ರೂವ್ ಮಾಡಿದ್ರು ಈಗಾಗಲೇ. ಫುಲ್ ಎಕ್ವಿಪ್ಮೆಂಟ್ಸ್ ಹಾಕಿ ಬ್ರೈನ್ದೊಳಗೆ ಏನಾಗ್ತೈತಿ? ಇನ್ನು ಬಹುಶಃ ಇನ್ನು 6 ತಿಂಗಳು ಅಥವಾ ಒಂದು ವರ್ಷದೊಳಗೆ ಹಂಗ ನಮ್ಗೆ ಯಾಕೆ ಅದು ಹಂಗ, ಅದಕ್ಕೆ ಇಂಗ್ಲೀಷ್ದೊಳಗೆ ಗೇಸಿಂಗ್ ಅಂತಾರೆ. ನಾವು ಲಿಂಗ ನಿರೀಕ್ಷಣೆ ಅಂತ ಶಬ್ದ ಬಳಸ್ತೀವಿ, ಅವ್ರಿಗೆ ಲಿಂಗವನ್ನ ಗೇಸಿಂಗ್ ಮಾಡಿದಂಗ ಏನಾಗ್ತೈತಿ? What happens within the brain? ಎಂಥ ಅದ್ಭುತ ಎಕ್ಸ್ಪೆರಿಮೆಂಟು. ಅಲ್ಲಿಂದ ಬಂದಾಗ ಬಹುಶಃ ಶಾಂತಲಿಂಗ ತೀರ್ಥ ಬಂತಂದ್ರೆ ಲಿಂಗ ಇಟ್ಕೊಳ್ಳೋ ಸಾಧ್ಯ ಐತಿ. ಎಷ್ಟ ನಾವು ಹೇಳಿದ್ರು ಕೂಡ ಪಾದೋದಕ ಹೇಳೇ ಹೇಳ್ತೀವಿ. ಅಲ್ಲಿ ಅವರು ಸೈಂಟಿಫಿಕಲಿ ಪ್ರೂವ್ ಮಾಡ್ತಾರೆ ಏನು ಪಾದೋದಕ. ಇನ್ನು ಕೆಲವೇ ದಿನದಾಗ ಪ್ರಯತ್ನ ಬಹಳ ಗಂಭೀರ ಮಾಡಕತ್ತೀವಿ. ಯಾಕೆ ಮುಟ್ಟಬೇಕಲ್ರಿ ಜಗತ್ತಿಗೆ. ಅಲ್ಲಿಂದ ಒಬ್ಬ ಬಂದ ನಮ್ಮಲ್ಲಿ ಅನುಭವ ಮಂಟಪ ಬಹಳ ಚಂದ ಐತ್ರಿ ಬೆಂಗಳೂರಾಗ. ನೀವು ಯಾವಾಗಲೇ ಬೆಂಗಳೂರಿಗೆ ಬಂದ್ರೆ ಬಂದು ನೋಡ್ರಿ, ಸಣ್ಣದೈತಿ ಕರೆ ಭಾಳ ಚಂದ ಐತಿ. ಅಲ್ಲಿ ನೋಡಕ್ ಬಂದ ಎಲ್ಲ ನೋಡಿದ 11 ಚಿತ್ರಗಳದಾವ ಬಸವಣ್ಣವ್ರದ್ದು. ಅಂದ್ರೆ ಬಾಲ್ಯದಿಂದ ಆ ಕ್ರಾಂತಿವರೆಗೂ ಚಿತ್ರಗಳದಾವ. ಕಡೆಗೆ ಹೋಗಿ what are you doing with this man ಅಂದ್ರು. ಅಂದ್ರೆ ಬಸವಣ್ಣವ್ರಿಗೆ ನಾವು ಹೇಳಿದ್ದು, what are you doing with this man? ಇಲ್ಲಪ್ಪ, ನಾವು ಪ್ರಸಾರ ಮಾಡಕತ್ತೀವಿ, ಹಿಂಗಲ್ಲ ಮಾಡೋದು ಅಂತ. ಹಿಂಗಲ್ಲ ಮಾಡೋದು ಅಂದ್ರೆ ನನಗೆ ವಿಚಿತ್ರ, ಏನ್ ಮಾಡ್ಬೇಕು? ಇವನ್ ತೆರೆಯೊಳಗೆ ಏನೈತಿ? ನೀವು ಅಣ್ಣ ನಂಬಲಿಕ್ಕಿಲ್ಲ, ಯಾರೂ ನಂಬಲಿಕ್ಕಿಲ್ಲ. ಆ ವ್ಯಕ್ತಿ ಮೊದಲಿಗೆ ನಾ ದೀಕ್ಷೆ ಮಾಡ್ಕೋಬೇಕು ಅಂತ ಹೇಳಿ ಮಾತೆ ಮಹಾದೇವಿಯವರ ಗಂಗಾ ತಾಯಿಯವರ ಹತ್ರ ಹೋಗಿ ದೀಕ್ಷೆ ಮಾಡಿಕೊಂಡು ಈ ನಮ್ಮ ಬಸವ ಧರ್ಮದೊಳಗ ಹೆಣ್ಮಕ್ಳು ಮಾಡಬಹುದು ಅನ್ನೋದು ಏನು ಐತಿ ಅದನ್ನ ಅವ ಪ್ರೂವ್ ಮಾಡ್ಕೊಂಡ. ಅಲ್ಲಿಂದ ಹೋದ ಮೇಲೆ ಅಮೆರಿಕಕ್ಕೆ ಹೋದ. 4 ಮಂದಿನ ಕಳಿಸ್ಕೊಟ್ರಿ. ಒಬ್ಬ ನಾವು ಹೋಗ್ಲಕ್ಕ ಖರ್ಚು ಪಾಕೆಟ್ ನೋಡ್ಕೋತೀವಿ. 4 ಮಂದಿನ ಕರೆಸಿ ಕೂಡಲ ಸಂಗಮ ಬಸವ ಕಲ್ಯಾಣ ನೋಡಿ ಬಂದ. ನೋಡಿಸಿದೆಲ್ಲ ಅಲ್ಲಿ ಏನೈತಿ ಹಳಿ, ಅಲ್ಲಿ ಪಳೆಯುಳಿಕೆ, ಅಲ್ಲಿ ಏನು ನನಗೆ ಸ್ಫೂರ್ತಿ ಸಿಗುವಂಥದ್ದು ಏನು ಕಾಣಲಿಲ್ಲ ಅಂದ. ಅವನ ಭಾವ, ನಮಗ ಭಕ್ತಿ ಐತಿ, ನಮಗ ಸ್ಫೂರ್ತಿ ಬರ್ತೈತಿ, ಅವನಿಗೇನು ಬರಲಿಲ್ಲ. ಹಿಂಗಲ್ಲ ಬಸವಣ್ಣ ನೀವು ಬೆಳೆಸೋದು ಅಂತೇಳಿ ಅಮೆರಿಕಕ್ಕೆ ಹೋಗಿ ಬಹುಶಃ ಈ ವರ್ಷ 2025-26 ನಡವರ್ಕ ಸ್ವತಃ ಕೈಲೇ 30 ಕೋಟಿ ಹಾಕಿ ಅಮೆರಿಕಾದ ಒಂದು ಅನುಭವ ಮಂಟಪ ಕಟ್ಟಾಕತ್ತಾನ್ರಿ ಆ ವ್ಯಕ್ತಿ. ಹೆಂಗ್ರಿ ಸಾಧ್ಯದು? ಇದನ್ನ ನಾವು ದೊಡ್ಡ ಸಿಕ್ಕಿಂಗ್ ಮಾಡಿ ಚಪ್ಪಳಿ ಹೊಡೆಸ್ಕೊಳ್ಳೋದಾದ್ರೆ ಹೇಳಿಲ್ಲ. ಆ ವ್ಯಕ್ತಿ ಏನವ? ಹಿಂಗ ನಾವು ಪ್ರಯತ್ನ ಮಾಡಿದ್ರೆ ಈ ತತ್ವಗಳಲ್ಲಿರ್ತಕ್ಕಂಥ ದರ್ಶನವನ್ನ, ಇತ್ತೀಚೆಗೆ ನನ್ನ ಆರೋಗ್ಯ ಸ್ವಲ್ಪ ಹಿಂಗೆಲ್ಲೋ ಒಂದ್ ಕಡೆ ಬೀಳ್ತಿದ್ದೆ ರೀ ಮಾತಾಡಿದಾಗ, ಅದಕ್ಕೆ ಕೂತು ಮಾತಾಡಕತ್ತಿದ್ದೆ.
ಆ್ಯಕ್ಚುಲಿ ಬಿದ್ದು ಬಿಡ್ತಿದ್ದೆ. 2-3 ಕಡೆ ಆಯ್ತು. ಔರಂಗಾಬಾದ್ನಲ್ಲಿ ಮಾತಾಡುವಾಗ ಬಾಲ್ಕಿ ಪಟ್ಟದೇವರಿದ್ದರು ಇಲ್ಲಿ ಬಂದು ಹೇಳಿದ್ರು, ಅಲ್ಲಿ ಯಾರೋ ಅಕ್ಕ ಓಡಿ ಹೋಗಿ ಅಲ್ಲಿ ಗುಲಾಬ್ ಜಾಮ್ ಮಾಡಕತ್ತಿದ್ರು, ಬಿಸಿ ಬಿಸಿದು ಬಾಯಾಗ ತುರುಕಿದ್ರು. ಆವಾಗ ಸ್ವಲ್ಪ ರಿಲೀಫ್ ಆಯ್ತು. ಬಟ್ ಏನು ಶುಗರು ಸಾಲ್ಟು ಏನು ಕಡಿಮೆ ಆಗ್ತಾವೆ ಗೊತ್ತಾಗಲ್ಲ. ಅದಕ್ಕೆ ಕುಂತು ನಾ ಮಾತಾಡೀನಿ, ಕ್ಷಮಾ ಕೋರ್ತೀನಿ. ಇನ್ನ ಒಳಗೆ ತುಂಬೈತೆ ಹೇಳ್ಬೇಕಾದ್ರೆ ಅದರ ಸಮಯದ ಪ್ರಜ್ಞೆಯಿಂದ ಅಕ್ಕ 3 ಗಂಟೆಗೆ ಎದ್ದಿದ್ದಕ್ಕೆ ಅಕ್ಕ ಅನೇಕ ವಿಷಯಗಳು ಬರ್ತಾ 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 ಹೋಗ್ತವೆ. ನಾಳೆ ನಾನು ಮಾತಾಡೋದಿಲ್ಲ, ನಾವು ಊರಿಗೆ ಹೋಗ್ತೀನಿ. ಯಾಕೆ ಮಾತಾಡಿ ಮಾತಾಡಿ ಸಾಕಾಗಿತ್ರಿ. ಬೆಳೆ ಪರಿವರ್ತನೆ ಆಗಬೇಕು. ಈ ವರ್ಷದ 2025ರ ನಿರ್ಣಯ ಮುಂದಿನ 26ಕ್ಕೆ ನಾವಿಲ್ಲಿ ಸೇರಿದೀವಿ ಅಂದ್ರೆ ಅಣ್ಣನ ಪುಣ್ಯದಿಂದ ನಾವು ಪರಿವರ್ತನೆ ಝಾಲಾಯಲ ಪಾಯ್ಜೆ, ಪರಿವರ್ತನೆ ಝಾಲಾಯಲ ಪಾಯ್ಜೆ. ಈ ಪರಿವರ್ತನೆ ಇಲ್ಲದೆ ಉಂಡ್ವಿ ಚಂದ ಮಾಡ್ಕೊಂಡು ಹೋದ್ವಿ ಅಂದ್ರೆ ಏನೂ ಉಪಯೋಗ ಇಲ್ಲ. 2 ಮಿನಿಟ್ ಮಾತಾಡು ಅಂದಿದ್ದಕ್ಕ ಈ ಕಾರ್ಯಕ್ರಮವನ್ನ ರೂಪಿಸ್ಲಕ್ಕ ಅಲ್ಲಿ ಕಡೆಗೆ ಫೋಟೋ ಇದ್ದ ಹೋಗಿ ಸಿದ್ದಮಲ್ಲಣ್ಣ, ನಾವ್ರನ್ನ ಎಂದೂ ಮರೆಯಂಗಿಲ್ಲ. ಆ ಪುಣ್ಯಾತ್ಮ ಇನ್ನ ಮೊದಲನೇ ಕಾರ್ಯಕ್ರಮನೂ ಆಗಿರಲಿಲ್ಲ. ನಾ ಧಾರವಾಡ ಹೋಟೆಲ್ನಾಗ ಎಲ್ಲೋ ಇದ್ದೆ. ಪಾಪ ಅಂಥ ಅದ್ಭುತ ವ್ಯಕ್ತಿ ನನ್ನ ಹತ್ರ ಬಂದು ಅಣ್ಣ ಹಿಂಗೆಲ್ಲ ಮಾಡಬೇಕು ಅನ್ನೋ ಮಾತನ್ನು ನನಗೆ ಹೇಳಿ, ಮತ್ತೆ ದಾವಣಗೆರೆಯಾಗ ಆಗ ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮದ ಹಿಂದಿನ ಲೈನ್ದಾಗ ಕೂತಿದ್ರು. ಅಲ್ಲಿಂದ ಬೆಂಗಳೂರಿಗೆ ಆರೋಗ್ಯ ಸರಿ ಇಲ್ಲ ಹೋದ್ರು. ನಾ ಬೆಂಗಳೂರು ಮುಟ್ಟೋದ್ರಾಗ ಅವರ ದೇಹವನ್ನು ನೋಡುವಂಥ ದುಸ್ಥಿತಿ ನನಗೆ ಬಂತು. ಆದರೆ ಈ ಒಂದು ಕಲ್ಪನೆಯ ಬೀಜ ಸಿದ್ದಮಲ್ಲಣ್ಣ ಅವ್ರದ್ದು, ಅದರ ಖರ್ಚಿಗೆ ಅವರ ಜವಾಬ್ದಾರಿ ಅಣ್ಣ ಮುಂದೆ ಜಬರ್ದಸ್ತ್ ನಡೆಸ್ಲಾಕತ್ತಾರೆ. 19ರೊಳಗೆ ನಾ 18ಕ್ಕೆ ಅಟೆಂಡ್ ಆಗೀನಿ. ಈ ಸರ್ತಿ ಗಟ್ಟಿಮುಟ್ಟು ತಪ್ಪಿಸೋದತ್ತ ಮಾಡಿದ್ದೆ. ಟಿಕೆಟ್ ಕಳಿಸಿಕೊಟ್ಬಿಟ್ರು, ನೀವು ಬರಕ ಬೇಕು ಅಂತ. ಹಿಂಗಾಗಿ ಸಿಕ್ಕಾಗ ಶರಣು ಶರಣಾರ್ಥಿ.